ಪೂಜಾರಿ ಅಂದಾಗ
ಇಲ್ಲ ಸರ್, ಫಸ್ಟು ನೆನಪಾಗದೆ ನಮ್ಮೂರ್ ಹುಡುಗ. ಯಾಕಂದ್ರೆ ಅವ್ನು ಯಾವಾಗ ಸಿಕ್ದಾಗ್ಲೂ ಬಾಯಿ ತುಂಬ ಅಕ್ಕ ಅಕ್ಕ ಅಂತ. ಸೂರಜ್ ಆಗಿರ್ಬೋದು, ರಾಕೇಶ, ಅನೀಶು, ಎಲ್ಲ ಮಂಗ್ಳೂರ್ ಹುಡುಗರು ಒಂಥರ ನನ್ನ ತಮ್ಮ ಥರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಮ್ಮ ಮುಂದೆನೆ ಚೆನ್ನಾಗಿ ಬೆಳೆದಂಥ ಹುಡುಗರು. ಆ್ಯಂಡ್ ರಾಕೇಶ, ನಾವ್ ಅದೇ ಮಾತಾಡ್ಕೋತಾ ಇದ್ವಿ ಇಲ್ಲಿ, ಒಂದು ಅವನ ಬಗ್ಗೆ ಇದುವರೆಗೂ ಅವನು ಒಂದು ತಮಾಷೆಗೂ ಕೂಡ ಯಾರ ಮನ್ಸನ್ನು ನೋಯಿಸಿದಂಥ ಹುಡುಗನೇ ಅಲ್ಲ. ಅದೇ ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತ ಹೇಳ್ತಾರಲ್ಲ, ಆಯ್ತು. But it this is very unexpected. ಅವ್ರ ತಾಯಿಗೆ ಮತ್ತೆ ತಂಗಿಗೆ ನಾವೆಲ್ಲರೂ ಶಕ್ತಿಯಾಗಿ ನಿಲ್ಬೇಕನ್ನೋದೇ ನಮ್ಮೆಲ್ಲರ ಆಸೆ ಸರ್.
ಏನ್ ನೆನಪಾಗ್ತದೆ ಆ ಸೆಟ್ಟು?
ಅವ್ನ ನಗು, ಅವ್ನ ನಗು, ಅವನು ಯಾವಾಗ್ಲೂ ಅಕ್ಕ ನನ್ ಡಿಂಪಲ್ಲು, ಅಕ್ಕ ನನ್ ಡಿಂಪಲ್ ನೋಡಿ, ಅಕ್ಕ ನನ್ ಡಿಂಪಲ್ ನೋಡಿ ಅಂತ ನನ್ನ ಜೊತೆ ಡಾನ್ಸ್ ಮಾಡ್ತಿದ್ದಿದ್ದಾಗಿರ್ಬೋದು. ಅರ್ಜುನ್ ಜನ್ಯ ಸರ್ ಅವರ ಒಂದು ಮಿಮಿಕ್ರಿ ಯಾರಾದ್ರೂ ಮಾಡ್ತಾರೆ ಅಂದ್ರೆ it's only Rakesh. ಅಷ್ಟು ಟ್ಯಾಲೆಂಟೆಡ್ ಅವನು. ಫಸ್ಟ್ ಕಾಮಿಡಿ ಕಿಲಾಡಿಗಳು ವಿನ್ನರ್ ಆಗಿರೋದಾಗಿರ್ಬೋದು. ಆ್ಯಂಡ್ ಯಾವಾಗ್ಲೂ ಲವ್ಲವಿಕೆಯಿಂದ ಇರೋದು. ಇವಾಗ ನೀವೇನು ವರ್ಷಾನ್ಗಟ್ಲೆ ಒಂದು ಸ್ಪೂಫ್ನ ನೆನ್ಸ್ಕೊಂತೀರ, ಅವ್ರ ಪಾತ್ರಗಳನ್ನ ನೀವು ನೆನ್ಸ್ಕೊಂಡ್ ನಗ್ತೀರಾ, ಆ ಹುಡುಗರೆಲ್ಲ ಅರ್ಧ ದಿನದಲ್ಲಿ ಅದನ್ನ ಕಲ್ತು ಆನ್ ಸ್ಪಾಟ್ ಮಾಡೋಂಥ ಅತ್ಯದ್ಭುತವಾದಂತಹ ಕಲಾವಿದ್ರು ಅವರೆಲ್ಲ. ಆದ್ರೆ ಒಂದು ಕಲೆಗೆ ಒಂದು ಸಣ್ಣ ಲಾಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಕರಾವಳಿಯ ಮ್ಯಾನರಿಸಮ್, ಆ ಕಾಮಿಡಿ ಅಲ್ಲಿ ತಗೊಂಡು ಹೋದ್ರಲ್ಲ ಅಂತ ಕರಾವಳಿ ಭಾಗದ ನಟರ ಮ್ಯಾನರಿಸಮ್,
ಕಾಂತಾರದಲ್ಲಿ ಆಕ್ಟ್ ಮಾಡ್
ನಿಜವಾಗ್ಲು ನಿಜವಾಗ್ಲು.
ಕಾಮಿಡಿ.
ಅಂಡ್ ಅವನ್ ಸ್ಪೀಡ್ ಆಗಿರ್ಬೋದು, ಅವನ ಭಾಷೆ, ಅದು ಲ್ಯಾಂಗ್ವೇಜ್ ಇದೆಯಲ್ಲ, ಸಹಜವಾಗಿ ಇಲ್ಲಿಂದ ಅಲ್ಲಿ ಹೋದವರು ಕನ್ನಡವನ್ನ ಬದಲಾಯಿಸ್ಕೋತಾರೆ, ಓಕೆನಾ. ಆದ್ರೆ ಇವರು ನಮ್ಮ ಕರಾವಳಿ ಕನ್ನಡವನ್ನೇ ಇಟ್ಕೊಂಡು ಅದ್ರಲ್ಲಿ ತಮಾಷೆ ಮಾಡಿ ಎಷ್ಟೋ ಜನರನ್ನ ನಗ್ಸ್ದವ್ರು. ಅಷ್ಟು ಅದ್ಭುತವಾದಂತ ಕಲಾವಿದ ರಾಕೇಶ.
ಕಾಂತಾರದಲ್ಲಿ ಆಕ್ಟ್ ಮಾಡ್ತಿದ್ರು ಒಂದು ಅಪ ಹ್ಮ್.
ವಂಡರ್ಫುಲ್ ಆಪರ್ಚುನಿಟಿ. ಅಂಡ್ ಅವ್ನ್ ತುಂಬಾ ಖುಷಿ ಇತ್ತು ಆ ಥರ ಒಂದು ಪಿಕ್ಚರ್ ಅಲ್ಲಿ ಆಕ್ಟ್ ಮಾಡಿರೋದು. ಈಗ ನಮ್ಗೆ ಒಂದು ಒಂದು ಟೂ ತ್ರೀ ತ್ರೀ ವೀಕ್ಸ್ ಮುಂಚೆ ಕೂಡ ನಮ್ದು ಮಹಾಸಂಗಮಕ್ಕೆ ಬಂದಾಗ ಆಗಿರ್ಬೋದು, ಮಾತಾಡ್ದಾಗಿರ್ಬೋದು, ಅವ್ನ್ ಶಾರ್ಟ್ ಫಿಲ್ಮ್ ಮಾಡಿದಾಗ ಪ್ರತಿಯೊಂದು ಈ ಹುಡುಗರು ಎಲ್ಲಾರು ಆ, ನಮ್ ಸೆಟ್ಟಿಗೆ ಬಂದ್ರೆ ಎಲ್ಲಾರು ನಮ್ ಕ್ಯಾರವನ್ ಅಲ್ಲೇ ಇರ್ತಾರೆ, ನಮ್ ಜೊತೆನೆ ಊಟ ಮಾಡ್ತಾರೆ, ನಮ್ ಕಷ್ಟ ಸುಖ ನೋವು ನಲಿವುಗಳಲ್ಲಿ ಎಲ್ಲಾ ಜೊತೆ ಇರ್ತದೆ. ಅದೇ ಹೇಳ್ದಲ್ಲ ಸರ್, ಎಲ್ರು ಅಣ್ಣ ತಮ್ಮಂದ್ರ ತರ ಜೊತೆ ನಮ್ ಜೊತೆನೆ ಇದ್ರು. ಈಗ ಆ ತರ ಒಬ್ಬ ತಮ್ಮ ಇಲ್ಲ ಅನ್ನೋದೇ ಒಂದು ನೋವು ಅಷ್ಟೇ. Thank you sir.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.